ಒಂದು ಪವಾಡನೇ ಇದೆ. ಏನಪ್ಪ ಅಂತಂದರೆ ಹೆಗ್ಡಿಗೆರೆಯಲ್ಲಿ ಜಯಮ್ಮ ಅಂತ ಇದ್ದಾರೆ. ಅವರು 25 ವರ್ಷದಿಂದ ಅನ್ನ ನೀರು ಏನನ್ನು ಕೂಡ ಸೇವಿಸಿಲ್ಲ. ಇವಾಗ ನೋಡ್ತಾ ಇದ್ದೀರಲ್ವ, ಇದೇ ಹೆಗ್ಗಡಿಗೆರೆ ಜಯಮ್ಮನವರ ಮನೆ. ಸೊ ನೋಡ್ತಾ ಇದ್ದೀರಲ್ವಾ, ಇವರೇ ಜಯಮ್ಮನವರು. ಇವ್ರು 25 ವರ್ಷದಿಂದ ಅನ್ನ ನೀರು ಏನನ್ನು ಕೂಡ ಸೇವಿಸಿಲ್ಲ.
ಬ್ಲಡ್ ವಾಮಿಟ್.
ಓ.
ಏನೇ ಚೋಚೋ ಕೊಟ್ಟರು, ಹನಿ ನೀರು ಕೊಟ್ಟರು ಬ್ಲಡ್ ವಾಮಿಂಟು. ಏನಾಗಿದೆ, ಸರ್ಪ ರೂಪ ಆಗಿ ಸರ್ಪ ನನಗೆ ಹೊಡೆದೆ, ಸರ್ಪ ಕುಕ್ಕಿಬಿಟ್ಟಿದೆ.
ಓ.
ಸರ್ಪ ಕುಕ್ಕಿದಾಗ ಆಗ ಇವತ್ತು ಅದನ್ನ ಪೂರ್ತಿ ಆ ಪಾತ್ರೆ ಒಳಗೆ ಕಿಕ್ಕಿದ ಕೈನ.
ಬಿಸಿ ಇದಕ್ಕೇನೆ.
ಬಿಸಿ ಇದಕ್ಕೆ ಕುದೀತಿತ್ತಲ್ಲ ಅನ್ನ ಅದರೊಳಗೆ ಕೈ ಇಟ್ರು. ಆಗ ಈ ಸುಟ್ಟೆ ಕ್ಯಾಮ್ರಾಗಳು ಸುಟ್ಟೋದು.
ಕ್ಯಾಮ್ರಾ ಸುಟ್ಟೋಯ್ತಾ?
ಕ್ಯಾಮ್ರಾ ಸುಟ್ಟೋದು.
ವಿಡಿಯೋ ಮಾಡಿದ್ಕೆ.
ವಿಡಿಯೋ ಮಾಡಕ್ ಬಂದದಕ್ಕೆ ಕ್ಯಾಮ್ರಾ ಸುಟ್ಟೋದು. ಇನ್ನು ಆನ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನಾನಿವತ್ತು ಹೆಗ್ಡಿಗೆರೆಗೆ ಬಂದಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ಒಂದು ಪವಾಡನೇ ಇದೆ. ಏನಪ್ಪ ಅಂತಂದರೆ ಹೆಗ್ಡಿಗೆರೆಯಲ್ಲಿ ಜಯಮ್ಮ ಅಂತ ಇದ್ದಾರೆ. ಅವರು 25 ವರ್ಷದಿಂದ ಅನ್ನ ನೀರು ಏನನ್ನು ಕೂಡ ಸೇವಿಸಿಲ್ಲ. ಸೊ ಅದನ್ನು ನಾನು ಇವತ್ತು ನಿಮಗೆ ಕೂಡ ತಿಳಿಸ್ಕೊಡೋಣ ಅಂತ ಹೆಗ್ಡಿಗೆರೆಗೆ ಬಂದಿದ್ದೀನಿ. ಸೊ ಇವಾಗ ನಾನು ಅವ್ರ ಮನೆ ಹತ್ರ ಇದ್ದೀನಿ. ಅವ್ರ ಮನೆನ ತೋರಿಸ್ತೀನಿ ನೋಡಿ. ನಾನು ನಿಮಗೆ ಇವಾಗ ತೋರಿಸ್ತಾ ಇರೋದು ಬಂದು ಹೆಗ್ಡಿಗೆರೆ ಜಯಮ್ಮನವರ ಮನೆ. ಇವಾಗ ನೋಡ್ತಾ ಇದ್ದೀರಲ್ವ, ಇದೇ ಹೆಗ್ಡಿಗೆರೆ ಜಯಮ್ಮನವರ ಮನೆ. ಸೊ ಅವ್ರು 25 ವರ್ಷದಿಂದ ಅನ್ನ ನೀರು ಏನನ್ನು ಕೂಡ ಸೇವಿಸಿಲ್ಲ. ಡಾಕ್ಟರ್ಸ್ ಕೂಡ ಬಂದು ಚೆಕ್ ಮಾಡಿದಾರಂತೆ. ಅಂದ್ರೆ 25 ವರ್ಷದಿಂದ ಅನ್ನ ನೀರು ಬಿಟ್ಟಿರೋದು ಅಂದ್ರೆ ನಿಜ ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ಸೊ ಹಂಗಾಗಿ ಅವರು ಡಾಕ್ಟರ್ ಕೂಡ ಬಂದು ಚೆಕ್ ಮಾಡಿದ್ದಾರೆ. ಬಟ್ ಅವ್ರಿಗೂ ಕೂಡ ಏನು ಅನ್ನೋದು ಯಾವುದೂ ಕೂಡ ಗೊತ್ತಾಗಿಲ್ಲ. ಇವಾಗ ನೋಡ್ತಾ ಇದ್ರಲ್ಲ, ಇದೇ ಅವ್ರ ಮನೆ ನೋಡಿ. ನೋಡಿ, ನೋಡ್ತಾ ಇದ್ದೀರಲ್ವಾ, ಇವರೇ ಜಯಮ್ಮನವರು. ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ವ, ಇವರೇ. ಇವ್ರು 25 ವರ್ಷದಿಂದ ಅನ್ನ ನೀರು ಏನನ್ನು ಕೂಡ ಸೇವಿಸಿಲ್ಲ ನೋಡಿ. ಅವರು ಮುಖ ಕೂಡ ಯಾರಿಗೂ ತೋರಿಸಲ್ಲ ಅಂತೆ. ಬಟ್ ಕೆಲವೊಂದು ಹಬ್ಬದಲ್ಲಿ ಅವರು ಆ ಮುಳ್ಗದಿಗೆನ ಏರ್ತಾರೆ ಅನ್ನೋದನ್ನು ನಾನು ಹೇಳಿದ್ರು, ಅದನ್ನು ತಿಳ್ಕೊಂಡೆ. ಸೊ ನೋಡ್ತಾ ಇದ್ರಲ್ಲ, ಇವರೇ ನೋಡಿ, ಅವ್ರು ಇದೇ ಜಾಗದಲ್ಲಿ ಇರ್ತಾರೆ. ನೋಡ್ತಾ ಇದ್ದೀರಲ್ವಾ, ಇದು ಹೆಗ್ಡಿಗೆರೆ ಚೌಡೇಶ್ವರಿ ಟೆಂಪಲ್. ಸೊ ಇವರು ಈ ದೇವರನ್ನ ಪೂಜೆ ಮಾಡೋ ಅಂತ ಅರ್ಚಕರು.
ಅರ್ಚಕ.
ಸೊ ಇವರನ್ನ ನಾನು ಇವತ್ತು ಮಾತಾಡಿಸ್ತೀನಿ. ಹಂಗೆ ಹೆಗ್ಡಿಗೆರೆ ಜಯಮ್ಮನವ್ರನ್ನ ಅವಾಗೆ ತೋರಿಸ್ತಾ ಅಲ್ವಾ ವಿಡಿಯೋದಲ್ಲಿ, ಅವ್ರ ಬಗ್ಗೆನೂ ಕೂಡ ನಾನು ಇವಾಗ ತಿಳಿಸ್ಕೊಡ್ತೀನಿ. ನೀವೇನಾಗಬೇಕು ಸರ್ ಜಯಮ್ಮನವ್ರಿಗೆ?
ನಮ್ಮ ಒಡ ಹುಟ್ಟಂತಾರೆ. ಅಂದರೆ ನಮ್ಮ ತಂದೆ ಹೆಸರು ಮಣಲಿಂಗಯ್ಯ, ನಮ್ಮ ತಾಯಿ ಹೆಸರು ರಂಗಮ್ಮ. ನಾವು ನಾಲ್ಕು ಜನ ಮಕ್ಕಳು. ಒಬ್ಬರು ನಮ್ಮ ಹೆಸರು ರಮೇಶ್ ಅಂತ, ಎರಡನೇ ಹೆಸರು ರಮಕ್ಕ ಅಂತ, ಇವ್ರ ಹೆಸರು ಲಕ್ಷ್ಮೀದೇವಿ ಜಯಮ್ಮನರು ಅಂತ, ಇನ್ನೊಬ್ಬರ ಹೆಸರು ರಂಗಸ್ವಾಮಿ ಅಂತ. ಅಪಾರವಾದಂಥ ಗಂಡುಗಳು ಬಂದಾಗ ಇವ್ರು ನಾವೇನು ಮದುವೆ ಮಾಡಬೇಕು ಅಂತ ಏನು ತಿಳ್ಕೊಂಡಿರ್ಲಿಲ್ಲ.
ಅಂದ್ರೆ ಜಯಮ್ಮನವ್ರನ್ನ?
ಜಯಮ್ಮನವ್ರನ್ನ. ಅವ್ರನ್ನ 24 ಗಂಟೆ ಕಾರ್ಗಿಲ್ ಗಲಾಟೆ ಟೈಮಲ್ಲಿ ಬಂದಾದ್ಮಾಗ ಯಾರೊಬ್ರು ಬಂದರೂ ಇವರು ಅಪ್ಪಣೆ ಕೊಡ್ತಿರಲಿಲ್ಲ.
ಅಪ್ಪಣೆ ಅಂದ್ರೆ ಯಾವ ರೀತಿ?
ಇಲ್ಲಿ ಗದಿಗೆಲ್ಲ ಅಪ್ಪಣೆ ಆಗುತ್ತೆ.
ಹಾ ಹಾ
ಅವ್ರು ಅಪ್ಪಣೆ ಕೊಟ್ಟು ಅಪ್ಪಣೆ ಮೇರೆ ಅಂತ ಯಾವುದು ಸೆಲೆಕ್ಟ್ ಆಗಲಿಲ್ಲ. 25ನೇ ಗಂಟೆ ಕಾರ್ಗಿಲ್ ಗಲಾಟೆ ಟೈಮಲ್ಲಿ ಬಂದಾಗ ಅಪ್ಪ ಹಿಂಗೆ ಯಾರೋ ಒಂದು ಗಂಡು ಬಂದಿತ್ತು, ಗಂಡು ಕರ್ಕೊಂಬನ್ನಿ ಅಂತ ಅಮ್ಮರು ಹೇಳಿದರು. ಇವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದರು. ಲಗ್ನ ಮಾಡಿಬಿಟ್ವಿ. ಲಗ್ನ ಮಾಡಿ ಕರ್ಕೊಂಡು ಹೋದ್ರು. ಸಂಜೆ ಒಂದು 5 ಗಂಟೆಗೆ ಲಾರಿಲಿ ಕರ್ಕೊಂಡು ಹೋದ್ರು. ಮತ್ತೆ ಅಲ್ಲಿಂದ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಹುಷಾರಿಲ್ಲ ಅಂದ್ರೆ, ಲಾರಿಲಿ ಜನ ಮದುವೆ ಅದು ಇದು ಅಂತ ಇದಿರುತ್ತೆ, ಟೆನ್ಷನ್ ಇರುತ್ತೆ, ಮಾನಸಿಕ ಏನೋ ತೊಂದರೆ ಆಗಿರುತ್ತೆ ಅಂತ ಆ ಥರ ತಿಳ್ಕೊಂಡು ಇದು ಮಾಡಿದಾಗ ಮತ್ತೆ ಸೆಕೆಂಡ್ ಫೋನ್ ಮಾಡಿದ್ರು. ಬ್ಲಡ್ ವಾಮಿಟ್ ಆಗ್ತಾ ಇದೆ ಅಂದರು. ಬ್ಲಡ್ ವಾಮಿಟ್ ಆಗ್ತಾಯಿದೆ, ಹುಷಾರಿಲ್ಲ ಅಂದರು. ಸರಿ ಅಂತ ಹೇಳಿ ಬೆಳಗ್ಗೆ ಕರ್ಕೊಂಬಂದೇ ಬಿಟ್ರು. ವಾರ ಆಯಿತು, 15 ಸಾವಿರ ತಿಂಗಳಾಯ್ತು, 3 ತಿಂಗ್ಳುಗಟ್ಟಲೆ ಆಗಿ ಹೋಯ್ತು. ನಾವು ಸಣ್ಣ ಪುಟ್ಟ ಆಸ್ಪತ್ರೆ ಅಂತ ನೋಡಿದ್ವಿ.
3 ತಿಂಗಳು ಗಂಟ ಕಂಟಿನ್ಯೂಸ್
ಬ್ಲಡ್ ವಾಮಿಟ್.
ಓ.
ಏನೇ ಚೋಚೋ ಕೊಟ್ಟರು, ಹನಿ ನೀರು ಕೊಟ್ಟರು ಬ್ಲಡ್ ವಾಮಿಂಟು. ಹನಿ ನೀರು ಏನೇ ಕೊಟ್ಟರು, ಒಂದು ಚೋಚ ಕೊಟ್ಟರು, ಒಂದು ಹಣ್ಣು ಹಪ್ಪಳ ಜ್ಯೂಸ ಹಾಲು ಮತ್ತೊಂದು ಹಾಲು ಕುಡ್ದಾರಲ್ಲ ಇರಲಿ, ಏನೇ ಕೊಟ್ಟರು ಅದು ಬ್ಲಡ್ ವಾಮಿಟು. ಸರಿ, 3 ತಿಂಗಳು ನೋಡಿದೆ, ಒಂದು 6 ತಿಂಗಳು ವರ್ಷ ಆಯಿತು. ವರ್ಷ ಮುಟ್ತಾ ಬಂತು. ಮುಟ್ತಾ ಬಂದಾಗ ನಾವೇನು ಮಾಡಿದೆವು, ಏನು ಮಾಡೋದವ ಅಂತ ಕೇಳಿದ್ವು. ಏನಿಲ್ಲ ಬಿಡು ಅಂದರು. ಬೆಳಿಗ್ಗೆ 5 ಗಂಟೆಗೆ ನಮ್ಗೆ ಇರಕ್ಕೆ ಮನೆಯೂ ಇಲ್ಲ. ನಮ್ಗೆ ಇರಕ್ಕೆ ಮನೆಯೂ ಇಲ್ಲ. ಗುಡಿಸ್ಲಲ್ಲಿದ್ವಿ, ಅಂದ್ರೆ ಒಂದು ಮರದ ನೆಳಲ್ಲಿದ್ವಿ. ಯಾರು ಆಶ್ರಯ ಕೊಡ್ತಾ ಇಲ್ಲ. ಇವರು ಬೆಳಿಗ್ಗೆ 5 ಗಂಟೆಗೆ ಬಂದು ಒಂದು ಕಾಫಿ ಗ್ಲಾಸ್ ನೀರು ಕುಡಿಸಿದ್ರು. ನೀರು ಕುಡಿಸಿದಾಗ ನಾವೇನು ಹೇಳಿಕೆ ಕೊಟ್ಟದ್ದು ಅದೇ ಥರ ಬ್ಲಡ್ ವಾಮಿಟ್ ಆಯಿತು. ಬ್ಲಡ್ ವಾಮಿಟ್ ಆದಾಗ ಸರಿ, ನಿಜನೇ ಸರಿ ಅಂತ ಹೇಳಿ ಪತ್ರಿಕೆಗೆ ಹಾಕ್ಸಿರು. ಗದಗ ನೆಲಮಂಗಲ ಎರಡು ಬಂದು, ಟಿವಿಯರ್ ಬಂದು, ಅನೇಕ ಟಿವಿಯರ್ ಬಂದು, 8 ಟಿವಿಯರ್ ಬಂದು, 8 ಟಿವಿ ಕ್ಯಾಮ್ರಾಗಳು ಸುಟ್ಟೋದು.
ಕ್ಯಾಮ್ರಾ ಸುಟ್ಟೋಯ್ತಾ?
ಕ್ಯಾಮ್ರಾ ಸುಟ್ಟೋದು.
ವಿಡಿಯೋ ಮಾಡಿದ್ಕೆ?
ವಿಡಿಯೋ ಮಾಡಕ್ ಬಂದದಕ್ಕೆ ಕ್ಯಾಮ್ರಾ ಸುಟ್ಟೋದು. ಇನ್ನು ಆನ್ ಮಾಡಂಗಿಲ್ಲ. ಈಗ ಮೊಬೈಲ್ ನೀವು ಹಿಡಿದಿದ್ರ ಕ್ಯಾಮ್ರಾಗಳು ಸುಟ್ಟೋದು. ಹಲವಾರು ಕ್ಯಾಮ್ರಾಗಳು ಸುಟ್ಟಾಗ ಆಗ ನಮ್ಮ ಅಮ್ಮ ಅಪ್ಪನೇ ರಾಜ್ಕುಮಾರ್ ಹೇಳಿದರು ಅವರು, ಈಗ ನೀವು ಸ್ನೇಹಿತರು ಬಾಂಧವರು ಇಲ್ಲಿ ಬಂದಿರ, ನಾವು ಇವಾಗ ಮೊಬೈಲ್ ಹಿಡಿತಾ ಇದ್ದಾರೆ, ಅವ್ರಿಗೆ ಒಂದೇನೋ ಒಂದು ಸನ್ಮಾನ ಮಾಡಿ ಅಂತಾರಲ್ಲ, ಆ ಥರದಲ್ಲಿ ಒಂದು ಹೂವು, ಒಂದು ಹಣ್ಣು, ಒಂದು ನಿಂಬೆಹಣ್ಣು ಏನೋ ಕೊಡಿ ಅಂತಾರಲ್ಲ, ಆ ಥರ ಅವ್ರು ಕೇಳಿದ್ರು. ಒಂದು ಬೆಳ್ಳಿ ತಟ್ಟೆ ಕೇಳಿದ್ರು. ಬೆಳ್ಳಿ ತಟ್ಟೆ ಕೊಟ್ಬಿಡಿ ರಾಜ್ಕುಮಾರ್ ಅವರಿಗೆ ಅಂತ. ರಾಜ್ಕುಮಾರ್ ಆ ಥರ ಇಂದ ಬರ್ತೀವಿ ಆಯಿತು ಅಂತ ಹೇಳಿ ಬಂದರು, ನೋಡ್ಕೊಂಡ್ರು, ಹೋದ್ರು.
ರಾಜ್ಕುಮಾರ್ ಅವ್ರು ಬಂದಿದ್ರ ಇಲ್ಲಿಗೆ?
ಆಗ ಚನ್ನಪಟ್ಟಣಕ್ಕೆ ಬಂದರು. ಎಲ್ಲ ಒಂದು ಕಮಿಟಿ ಸೇರ್ಕೊಂಡು ನಮ್ಮನ್ನು ಅಲ್ಲಿ ಕರೆಸಿದ್ರು, ಮಾತನಾಡಿದ್ವಿ. ಅಷ್ಟಾದ್ಮೇಲೆ ಇವರ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಸರಿ ಅಂತಕ್ಕಂಥ ಮಾತನ್ನ ನೇಡ್ಕೊಂಡು ಕರ್ಕೊಂಡು ಹೋಗಿ ಹೊರಟರು. ಹೊರಟಾಗ ಏನಾಯಿತು, ಅವ್ರು ಬಂದು ಕೇಳಿದ್ರು, ಆಯ್ತು ನಾವು ಎಲ್ಲಿಗಾರ ಕಳಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಕೊಟ್ಟೆ. ನಾವು ಕಳಿಸ್ತೀವಿ, ಸ್ವಲ್ಪ ಹೂವು ಎತ್ತಂಗಾತು. ಇವಾಗಲೂ ಇಷ್ಟು ಜನ ಎಲ್ಲ ಇದ್ದಾರೆ, ಏನೋ ನಾವೇನು ಮಂತ್ರ
ಅಂದ್ರೆ ಜಯಮ್ಮನವ್ರನ್ನ ಎತ್ತಾಗ?
ಎತ್ತಕ್ಕೆ ಹೋದಾಗ ಹೂವು ಎತ್ತಂಗೆ ಆಯ್ತಂತೆ. ಹೂವಿನಂಗೆ ತಗೊಂಬಂದು ಆಂಬುಲೆನ್ಸಿಗೆ ಕುಂಡ್ರಿಸ್ಕೊಂಡಿದ್ದಾರೆ. ಅಲ್ಲಿ ನಮಗೆ ಇಲ್ಲೇನೋ ಒಂಥರ ನಮಗೆ ಮನಸ್ತಾಪ ಆಯಿತು. ಅದೇ ಮನಸ್ತಾಪ ಚಂದ್ರಪಟ್ಟಣದಲ್ಲಿ ಆಸ್ಪತ್ರೆಗೆ ಹತ್ರ ನಿಲ್ಲಿಸ್ಕೊಂಡ್ರು. ಹಾಸನ ಕಳಿಸ್ಕೊಟ್ರು. ಹಾಸನ ಕಳಿಸಿದಾಗ ಮಧ್ಯ ಅಂತ ಹಂತದಲ್ಲಿ ಏನಾಯ್ತೋ ಗೊತ್ತಿಲ್ಲ, ಹೋತ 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 ಅಂದ್ರೆ ನಾವು ಹೇಳಲ್ಲ ಅದಾಗಿದ್ನ. ಅವರು DH ಇನ್ನೊಬ್ರು ಸರ್ಜನ್ ಅವರು ಇವರೆಲ್ಲ ತಗೊಂಡು ಹೇಳಿಕೆ ತಗೊಂಡ್ರು. ಅದೇನೋ ಒಂದು ಸ್ವಲ್ಪ ಇದು ನೋಡಿ ಅಂತ ಕಳಿಸಿದ್ರು ನನ್ನ, ಏನೇನೋ ಸ್ವಲ್ಪ ಪರ್ಚೇಸ್ ಬರ್ರಿ ಅಂತ ಒಬ್ರು ಸಪ್ಲೈ ಕಳಿಸಿದ್ರು. ಹೋಗಿ ಬರ್ಬೇಕಾದ್ರೆ ಇವರು ನರ್ಸು ಡಾಕ್ಟ್ರುಗಳೆಲ್ಲ ಸೇರ್ಕೊಳ್ಳೋದು ಕೆಲಸ ಎಲ್ಲ ಏನು ಚೆಕಪ್ ಏನೋ ಇದು ಮಾಡ್ತಾಯಿದ್ರು. ಅವ್ರಿಗೇನಾಗಿದೆ, ಸರ್ಪ ರೂಪ ಆಗಿ ಸರ್ಪನಲ್ಲಿ ಹೊಡೆದೆ, ಸರ್ಪ ಕುಕ್ಕಿಬಿಟ್ಟಿದೆ.
ಓ.
ಸರ್ಪ ಕುಕ್ಕಿದಾಗ ಆಗ ಅವರು ನಮ್ಮನ್ನು ಹುಡುಕಿರೋದು. ಏನ್ರಿ ಇದು ಯಾವುದೋ ದೇವ್ರ ಪವಾಡನ ಕಾಣ್ತಾ ಇದೆ.
ಅಂದ್ರೆ ಅವರಿಗೆ ಚೆಕಪ್ ಮಾಡಕ್ ಹೋದಾಗ ಸರ್ಪ
ಅವ್ರು ಮುಟ್ಟಿದ್ರೆ ಚೆಕಪ್ ಮಾಡಿದ್ರೆ ಅದಂತ ನನಗೆ ಗೊತ್ತಿಲ್ಲ. ಅವರು ಸರ್ಪ ರೂಪ ಆಗಿ ನಮಗೆ ತೊಟ್ಟಿದೆ ಆಗಿದೆ, ಇದು ಯಾವ್ದು ದೇವ್ರ ಪವಾಡ, ಇದಾಗಲ್ಲ ಕರ್ಕೊಂಡೋಗಿದ್ರು. ಅಷ್ಟಾಗತ್ತಲ್ಲ ನಾವೇ ಮಾಡಿದ್ವಿ. ಇಲ್ಲ 4 ವರ್ಷ ಮಾತನಾಡ್ದಂತರು ಅವಾಗ ಮಾತನಾಡಿ ಸಾರಿ ನೇಕ್ರಿ ಎದುರಿಗೆ ಮಾತನಾಡಿದ್ರು. ಮಾತನಾಡಿದಾಗ ಸರಿ ದೇವರೇ ಹೊರತು ಅಂತ ಜನ ಎಲ್ಲ ತಿಳ್ಕೊಂಡ್ರು. ಆಗ ಮತ್ತಿಲ್ಲ ಪಾಟ್ನ ಕಳಿಸಿ ಸೀರೆನ ಕಣನ ನಮ್ಮ ತಾಯಿ ತರಿಸಿ ಆಗ ಎಲ್ಲ ಉಡುಪು ಮಾಡ್ಕೊಂಡು ಅಲ್ಲಿಂದ ಹೊರಟು. ಒಂದು ದೊಡ್ಡ ಬಿಲ್ಡಿಂಗ್ ಟ್ಯಾಂಕ ಹತ್ರ ಬಿಂದಿಗೆ ಲಾಟ್ ಬೀಳ್ತಾವ ಒಂದು ಕೊಡಪನ, ಆ ಥರ ಲಾಟ್ ಬಿದ್ದು ಅವ್ರಿಗೆ 4 ಕೊಡಪ ನೀರು ಹಾಕ್ಸಿದ್ರು. ನೀರು ಹಾಕ್ಸಿ ಅಲ್ಲಿಂದ ಸೀದಾ ಒಂದು 4-5 ಪರ್ಲಂಗ ನಡ್ಕೊಂಬಂದರು. ಅಮ್ಮರೇ 4 ವರ್ಷ ಹೇಳ್ದಂತಾರು ಅವಾಗ ಎದ್ದು.
ಅಂದ್ರೆ ಅವರಿಗೆ ಬ್ಲಡ್ ವಾಮಿಟ್ ಸ್ಟಾರ್ಟ್ ಆಗಿತ್ತಲ್ಲ, ಅವಾಗಿಂದ ಅವ್ರು ಮಲಗಿತ್ತಾನೆ ಮಲಗಿದ್ರ?
ನಾವು ಮಲಗಿದ್ದರಿಂದ ಮಲಗಿರೋದು ನಾವಲ್ಲಿ ಬಿಟ್ಬಿಟ್ಟು ಒಂದು ವರ್ಷಕ್ಕೆ ಬಿಟ್ಬಿಟ್ಟು ನಾವು ಅದು ಕೊಡೋದನ್ನ ಮಾಡೋದನ್ನೆಲ್ಲ ಒಂದು ವರ್ಷ ನಾವೆಲ್ಲ ಬಿಟ್ಟೇ ಬಿಟ್ಟು ಅವರು ಒಂದು 3 ತಿಂಗಳು ನಾವು ಒಂದು ತಿಂಗಳು ಕೊಟ್ಟು ನಾವು ಡೇಟಾ ಕೇಳೋದು, ಮ್ಯಾಪ್ ಮಾಡಿ ಕೇಳೋದು, ಡೇಟಾ ಕೇಳೋದು, ಮ್ಯಾಪ್ ಮಾಡಿ ಕೇಳೋದು, ಆ ರೀತಿ ಕೊಟ್ಬಿಟ್ಟು ಏನೋ ಕೊಟ್ಟು ವಾಮಿಟ್ ಆಯ್ತಲ್ಲ ಅಲ್ಲಿ ಬಿಟ್ಬಿಟ್ಟು ಬಿಟ್ಟಾದ್ಮೇಲೆ ಅವರು ಎದ್ದು ಇಲ್ಲಿ ಬಂದರು.
ಊಟ ಎಲ್ಲ ತಿಂಡಿ ಎಲ್ಲ ನಿಲ್ಸ್ಬಿಟ್ರಿ.
ಇದು ಏಪ್ರಿಲ್ ಮೇಲೆ ಗದಿಗೆ ಮಾಡೋದು. ಗದಿಗೆ ಸ್ವಲ್ಪ ಎತ್ತರಿಸಿದ್ರೆ ಆ ಭೂಮಿಯಿಂದ ಅಷ್ಟೇ ಹತ್ರಕ್ಕೆ ಇರೋದು ಗದಿಗೆ. ಆ ಗದಿಗೆ ಮೇಕೆ ಬಂದು ಅಲ್ಲಿಂದ ನಡ್ಕೊಂಬಂದು ಅದ್ರ ಮ್ಯಾಗ ಏರಿ, ಅಂದ್ರೆ ನವೆಂಬರ್ 19ನೇ ತಾರೀಕಿನ ಏರಿರು. ಕಬಳಿ ಬಸಪ್ಪರ ಜಾತ್ರೆ ಇರುತ್ತೆ ಅವತ್ತಿನ ಬೆಳಗಾವಿಯಿಂದಲೇ ಆ ಗದಿಗೆ ಏರಿರು. ಏರಿ ಆದ್ಮೇಲೆ ಅಲ್ಲಿಂದ ಮತ್ತೆ ಊರಿನ ಇತಿಹಾಸ ಏನನ್ನ ಊರಲ್ಲಿ ಸಂಕಷ್ಟ ಇತ್ತು ಎರಡು ಊರನ್ನು ಕರೆಸಿ ಹೇಳಿರು. ನಿಜ ಅಂತ ಒಪ್ಕೊಂಡ್ರು ಎರಡು ಊರಿನವರು. ಹಾಗಿಂತ ಮಾತನಾಡಿದ್ರು.
ಮಾತಾಡಿದ್ರು ಅವಾಗ.
ಮಾತನಾಡಿ ಮತ್ತೆ ಅಲ್ಲಿ ಅದೇ ಜಾಗಕ್ಕೆ ಹೋದ್ರು. ನಮ್ಮನೇಲಿ ಅಕ್ಕಿ ಇಲ್ಲ ಅಂತ 30 ಚೀಲ ಭತ್ತ ಬೆಳಿತೀವಿ, 30 ಚೀಲ ಭತ್ತ ಬೆಳೆದ್ರು ಮನೇಲಿ ಭತ್ತ ಇಲ್ಲ, ಅಕ್ಕಿ ಇಲ್ಲ. ಆಗ ಅವರು ಇಂಥ ಜಾಗದಲ್ಲಿ ಅಂತ ತೋರಿಸಿದ್ರು, ಮಗರು ಪಾತ್ರೆ ತೋರಿಸಿದ್ರು. ಅಕ್ಕಿ ಇರೋದು ಒಂದು ಜಾಗದಲ್ಲಿ ಒಂದು 5 ಸೇರು ಅಕ್ಕಿ ಇತ್ತ 10 ಸೇರು ಅಕ್ಕಿ ಇತ್ತ ಗೊತ್ತಿಲ್ಲ, ತೋರಿಸಿದ್ರು. ಅವು ಅಕ್ಕಿನ ತಗೊಂಡ್ರು, ಪಾತ್ರೆನ ತಗೊಂಡ್ರು, ಅವರೇ ಎಲ್ಲ ಎಲ್ಲ ಸಪ್ಲೈ ಮಾಡಿಸಿರು. ಮಾಡಿಸಿ ಅದನ್ನು ಅಡುಗೆ ಮಾಡೋಕ್ಕೆ ಅಂತ ಪಾತ್ರೆ ಇಟ್ಟರು. ಸೌಟಾಗಿ ಬಸಿಲಿಲ್ಲ, ಸೌದೆ ಅಲ್ಲಿ ಬೇಯಿಸ್ಲಿಲ್ಲ, ಕರ್ಪೂರದಲ್ಲಿ ಬೇಯಿಸಿದ್ರು. ಸೌಟಾಗಿ ತಿರುಗಲಿಲ್ಲ. ಸೌಟಾಗಿ ತಿರುಗಲಿಲ್ಲ, ಬಟ್ಟೆಯಾಗಿ ಬಸಿಲಿಲ್ಲ, ಪ್ಲೇಟಾಗಿ ಬಸಿಲಿಲ್ಲ, ಅದನ್ನು ಸೌಟಾಗಿ ತಿರುಗಲಿಲ್ಲ. ಅದು ಬೆಂದಾದ್ಮೇಲೆ ಅದನ್ನು ತಗೊಂಬಂದ್ರು ಪಾತ್ರೆನ ಅವರೇ ತಗೊಂಬಂದು ಅಗ್ರದ ಬಳೆದಲ್ಲಿ ತರಿಸಿದ್ರು. ಯಾರ ಮನೇಲಿ ಅವ್ರಿಗೆ ಒಪ್ಪಿಯಾದ ಮನೇಲಿ ಮೊಸರು ತರಿಸಿದ್ರು. ಇಟ್ಟರು. ಇಟ್ಟು ಇಲ್ಲಿ ತನಕ ಇದೆ ಕರಬಳೆ.
ಡಿಸೆಂಬರ್ 3ನೇ ತಾರೀಕಿನಲ್ಲಿ 2-3ರಲ್ಲಿ ತೊಟ್ಟಂತರು 2ನೇ
ಅಂದ್ರೆ ಮದುವೆ ಟೈಮಲ್ಲಿ ತೊಟ್ಟಿದ್ದಂಥದ್ದು.
ಆ ಬಳೆ ಹಿಂಗೆ ಇದೆ ಇವತ್ತು. ಅದನ್ನ ಪೂರ್ತಿ ಆ ಪಾತ್ರೆ ಒಳಗೆ ಕಿಕ್ಕಿರ್ ಕೈನ.
ಬಿಸಿ ಇದಕ್ಕೇನೆ.
ಬಿಸಿ ಕುದಿತಿತ್ತಲ್ಲ ಅನ್ನ ಅದ್ರೊಳಗೆ ಕೈ ಇಟ್ರು. ಆಗ ಈ ಸುತ್ತಲಳ್ಳಿ ಜನ ಎಲ್ಲ ಬಂದ್ಬಿಡ್ತಾರೆ, ಇದು ದೇವರೇ ಹೊರತು ಬದಲಲ್ಲ ಅಂತಕ್ಕಾಗಿ ಆ ಎಡೆ ಇಟ್ಟು ಪೂಜೆ ಮಾಡಿದ್ರು. ಅದು ಮೂರು ಭಾಗ ಆಯಿತು. ಮೊಸರು ಅನ್ನ ಮೂರು ಭಾಗ ಆಯಿತು. ಊರಿನ ಮುಖಂಡರೆಲ್ಲ ಇದ್ರು, ವಾದ್ಯಗೋಷ್ಠಿ ಎಲ್ಲ ಇತ್ತು. ಸೊ ಎಲ್ಲ ಕ್ಯಾಮ್ರಾಗಳೆಲ್ಲ, ಆಮೇಲೆ ಫಿಲಮ್ ಹೀರೋ ಹೀರೋ ಗಣ್ಯರು ಎಲ್ಲರೂ ಸುಮಾರು 500 ಜನ ಇರ್ಬೋದು, 150 ಜನ ಇರ್ಬೋದು, 200 ಜನ ಇರ್ಬೋದು, 300 ಜನ ಇರ್ಬೋದು, ಎಲ್ಲ ಬಂದಿದ್ದಾರೆ. ಹಲವಾರು ಮಠಾಧೀಶರುಗಳೆಲ್ಲ ಬಂದಿದ್ದಾರೆ. ಇನ್ನೇನು ನಾನು ಇಷ್ಟಪಡಲ್ಲ ಹೇಳಕ್ಕೆ.
ಇವಾಗ ಹೆಂಗೆ ಮತ್ತೆ? ಇವಾಗ ಅವರು ಅಲ್ಲೇ ಇರ್ತಾರೆ. ಇವಾಗ ನಾವು ನೋಡ್ಕೊ ಬಂದ್ವಲ್ವಾ ಮನೇಲಿ, 25 ವರ್ಷದಿಂದ ಅದೇ ಜಾಗದಲ್ಲಿ ಇರೋದವರು.
ಅವ್ರು ಹೇಳೋದು ಯಾವಾಗ? ಶಿವರಾತ್ರಿ ಒಂದ್ ದಿವಸ ಹೇಳ್ತಾರೆ, ಸ್ವಾಮಿ ಇಲ್ಲ ನೀನು ನನ್ನ ಹಿಂಸೆ ಮಾಡಿ ಇಲ್ಲಿ ಉದ್ಭವ ಕಾರಣ ಕೊಟ್ಟೆ ಬಂದಿದ್ದೀನಿ, ನೀನು ಇಲ್ಲಿ ಇರ್ತೀನಿ ಅಂತ ಅಂದ್ರೆ ನಾನು ಏನನ್ನು ನೆಲೆಸ್ತೀನಿ ಅಂತಕ್ಕಂಥ ಅವತ್ತು ವಾಗ್ದಾನ ಕೊಟ್ಟು ಬಂದಿದ್ದೀನಿ, ನೆಲೆಸಿದ್ದೀನಿ ಅಂದಾಗ ಆಗ ಶಿವರಾತ್ರಿ ಹಬ್ಬದ ಒಂದ್ ದಿವಸ ಹೇಳ್ತಾರೆ. ಯಾವತ್ತೇ ಶಿವರಾತ್ರಿ ಹಬ್ಬ ಬರ್ಬೋದು ಅವತ್ತು ನೈಟು ಎದ್ದು ಒಂದಿನ ಅಲ್ಲೇ ಇರ್ತಾರೆ.
ಅಂದ್ರೆ ಎಲ್ಲಿರ್ತಾರೆ?
ಶನಿದೇವ್ರ ದೇವಸ್ಥಾನ.
ಅಂದ್ರೆ ಅವತ್ತು ಮುಖಗಳನ್ನ ತೋರಿಸ್ತಾರೆ ಎಲ್ಲಾರ್ಗುನು.
ಎಲ್ಲ ಉಂಟು.
ಹೌದು.
ಉಂಟು, ಹೇಳ್ತೀನಿ. ಆಮೇಲೆ ಅವ್ರು ಎದ್ದು ಉರುಳಿ ಸುಮಾರು ಒಂದು 20-30 ಮೀಟರ್ ದೂರ ಹೋಗಿ ಉಳ್ಕೊಂಡು ಅಲ್ಲಿಂದ ಮತ್ತೆ ಎದ್ದು ಬಂದು ಕೊಡಪನ ಮೇಲೆ ಸುರ್ಕೊಂಡು, ಚೊಂಬಾಕಿ ಬಸಿಯಲ್ಲ, ಸೋಪ ಹಾಕಿ ತೊಳೆಯಲ್ಲ, ಏನಿಲ್ಲ, ಸುಮ್ಮನೆ ಕೊಡಪನ ಮೇಲೆ ಸುರ್ಕೊಂಡು ಬರ್ತಾರೆ ಉತ್ಸವಕ್ಕೆ. ಆಮೇಲೆ ಈ ಅಮ್ಮರ್ದು ಜಾತ್ರೆ ಆಗುತ್ತೆ, ಬರ್ತಾರೆ, ಗಂಗಸ್ನಾನ ಮಾಡ್ಕೊತಾರೆ, ಗದ್ಗೆ ಕೆಂಡ ಏರ್ತಾರೆ. ಮತ್ತೆ
ಅವಾಗ ಜಾತ್ರೆ ಇರ್ಬೇಕಾದ್ರೆ ಯಾರು ಏನು ಕರಿಯಲ್ಲ ಅಲ್ವಾ? ಅವರಾಗೆ ಅವ್ರು
ಅವರಾಗೆ ಅವ್ರು ಮಾಡ್ತಾರೆ. ವಾದ್ಯ ಅಷ್ಟೇ ಸಾರ್ವಜನಿಕರ ಎದುರಿಗೆ ನಾವೇನು ಹೂವು ಹಾಕಿನಲ್ಲ, ಅತ್ತ ಮನೆ ಇತ್ತ ಮನೆಯನ್ನೆಲ್ಲ ಎಲ್ಲ ಅವ್ರು ಏನು ಕೊಟ್ಟಿರ್ತಾರೆ ನಾವು ಮಾಡ್ತೀವಿ. ಅಮ್ಮ ಕೊಟ್ಟಿರೋದು, ನಾವು ಜನರ ಹತ್ರ ಏನು ಆಶ್ರಯ ಪಡಲ್ಲ, ದೇವಿ ಆಶ್ರಯದಿಂದ ಮುಂದೆ ಹೋಗ್ತೀವಿ. ಆಮೇಲೆ ಅದಾದ್ಮೇಲೆ ಕೆರೆಯಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ಅವತ್ತೊಂದು ದಿವಸ ಹೇಳ್ತಾರೆ ನವೆಂಬರ್ ತಿಂಗಳಲ್ಲಿ.
ಅವಾಗ ಮಾತಾಡ್ತಾರಾ?
ಇಲ್ಲ, ಯಾವತ್ತೂ ಮಾತಾಡಲ್ಲ. ಆಮೇಲೆ ಕೆರಗೋಡು ರಂಗಪುರದ ಬುದ್ಧಿಯರು ಬಂದ್ರೆ ಅವತ್ತೊಂದು ದಿವಸ ಹೇಳ್ತಾರೆ. ಕಬ್ಳಿ ಬಸಪ್ಪರ್ ಬಂದ್ರೆ ಯಾವತ್ತೋ ಒಂದ್ ದಿವಸ ಬಂದ್ರೆ ಹೇಳ್ತಾರೆ. ಜಂಕಲ್ ಸಿದ್ದಪ್ಪರ್ ಬಂದ್ರೆ ಅವತ್ತೊಂದು ದಿವಸ ಹೇಳ್ತಾರೆ. ಇಷ್ಟು ಮಾತ್ರ. ಇದು ಪವಾಡ ಅಂತಲೂ ಹೇಳಲ್ಲ, ಸುಳ್ಳು ಅಂತ ಮೋಸ ಅಂತಲೂ ಹೇಳಲ್ಲ. ಈ ರೀತಿ ನಮಗೆ ಹಣ ಕಾಸು ದುಡ್ಡು ಅಂದ್ರೆ ಈ ತಾಯಿ ಹೇಳಿರೋ ವಾಗ್ದಾನದಲ್ಲಿ ನಮಗೆ ದುಡ್ಡು ಆಸೆ ಇದೆ. ಅಂದ್ರೆ ತಾಯಿ ವಾಗ್ದಾನ ನಮ್ಗೆ ಯಾವ್ದು ಆಸೆ ಇಲ್ಲ, ಯಾವ್ದು ನಿರಾಶೆ ಇಲ್ಲ, ಮೋಸ ಅಂತಕ್ಕದ್ದಿಲ್ಲ.
ಇವಾಗ ಮಲ್ಗಿದಾರೆ ಅಲ್ವಾ, ಯಾರ ಜೊತೆನೂ ಮುಟ್ಟೋದು ಯಾರು ಏನು ಮಾಡ
ಎಲ್ಲ ಅಂದ್ರೆ CC camera ಹಾಕಿದ್ದಾರೆ, ಎಲ್ಲ ಎಲ್ಲ ಮಾಡಿದ್ದಾರೆ, ಅವೆಲ್ಲ ಉಂಡಿದ್ದಾರೆ. ಇಲ್ಲಿ ಏನೇನು ಕುಂಕುಮ ಕದ್ರೆ ಮಾಡ್ತಾಳೆ, ಆ ಥರ ಮಾಡ್ತಾಳೆ, ಈ ಥರ ಮಾಡ್ತಾಳೆ, ಏನೋ ಬಟ್ಲಲ್ಲಿ ಅದು ಇದು ಏನೋ ಮಾಡ್ಕೊಂಡು ಸೈಡ್ ಮಾಡ್ತಾಳೆ ಅಂತ ಅಂದಾರೆಲ್ಲ ಮೂಲಿ ಕೂತ್ಬಿಟ್ಟಾರೆ.
ಅಲ್ಲಲ್ಲ.
ಮೂಲಿಗೆ ಅವ್ರು ಹೆಂಗ್ ಕೂತವ್ರೆ ಹಂಗೆ ಮೂಲಿ ಕೂತವ್ರೆ. ನಮ್ಮ ಕಿವಿಗೆ ಏನ್ ಕೇಳಿತ್ತು, ನಮ್ಮ ಕಿವಿಗೆ ಏನ್ ಮನ ಮೂಡಿತ್ತು, ಅವರೆಲ್ಲ ಇವತ್ತು ವಾಶ್ ಔಟ್ ಆಗಿ.
ಅಂದ್ರೆ ಅವ್ರು ಯಾರ ಜೊತೆನೂ ಮುಟ್ಸ್ಕೊಳಲ್ವಾ?
ಮುಟ್ಟಬಹುದು. ಅಂದ್ರೆ ಅವರು ನಾವು ಮುಟ್ಟುತ್ತೀವಿ, ಎತ್ತುತ್ತೀವಿ, ಇಳುತ್ತೀವಿ ಅನ್ನೋದು ಅವ್ಯಾವು ಇಲ್ಲ. ಆಮೇಲೆ ಬೆಡ್ಶೀಟ್ ಡಬಲ್, ಆ ಶರೀರ ಡಬಲ್, ಒದ್ದಿರೋದು ಡಬಲ್. ಆಮೇಲೆ ಅಲ್ಲಿಗೆ ಒಂದು ಅಲ್ಲಿಗೆ ಕೊಟ್ಬಿಟ್ಟು ಇಟ್ಟಿಗೆ ಕೊಟ್ಟಿದ್ದೀವಿ. ಏನಿಲ್ಲ, ಆ ಮನೆ ಗಿಲ ಮಾಡಕ್ ಬಿಟ್ಟಿರಲ್ಲ. ಈಗ 2.25 ವರ್ಷದಲ್ಲಿ ನಮ್ಮ ತಂಗಿ ಮಗ ಎಲ್ಲನೂ ಮಾಡಿಸಿತ್ತು. ನಾವು ಇದಕ್ಕೆ ಹಣ ಕಾಸು ಅದ್ರೊಳಗೆ ಕುರ್ಚಿ ಹಾಕಂದ್ರೆ ಎಂತ MLA ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಅದ್ರೊಳಗೆ ಏನಿಲ್ಲ. ಬಗಡದ ನೆಲದಲ್ಲಿದ್ದ ಗೋಡೆಯಲ್ಲಿದ್ದು ಬೇಕಾದ್ರೆ ಯಾವ್ದಾರು ಒಂದು TV9 cab ಇದನ್ನ ತಗೊಂಡು ಅದನ್ನ ನೋಡಿ ಗೊತ್ತಾಯ್ತು. ಈಗಲೂ ಅವ್ರು ಮಲಗಿರತ್ತ ತಾಯಿನ ಅಪ್ಪಣೆ ಬೇಡಿ ಬೇಡಿ ನಮ್ಮ ತಾಯಿ ಒಂದ್ಸ ಕೊಟ್ಟರು. ಆಮೇಲೆ ಇನ್ನೊಂದು ಸಹ ಒಳಗಡೆ ಮಾಡಬೇಕು ಅಂತ ಕೇಳ್ಕೊಂಡ್ರು, ಅಲ್ಲಿಗೆ ಒಂದು ವಾರ ಹೋಗತ್ತೆ ಅಂತ ಅದು ಕೊಟ್ಟರು. ಇಷ್ಟ ಆಗಿದೆ. ಇದು ಹೆಗ್ಗಡಿಗೆರೆ ಗ್ರಾಮ, ಚನ್ನಪಟ್ಟಣ ತಾಲೂಕು, ಗಿಳಿ ಹೋಬಳಿ, Hassan ಡಿಸ್ಟಿಕ್ಕು. ಮಾರ್ಗದರ್ಶನ ಬೆಂಗಳೂರಿನ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಬಾಗೂರು, ಬಾಗೂರಿಂದ ಹೆಗ್ಗಡಿಗೆರೆ, ತಿಪಟೂರು, ತಿಪಟೂರಿಂದ ನಿಗ್ಗೇಳಿ, ನಿಗ್ಗೇಳಿಯಿಂದ ಹೆಗ್ಗಡಿಗೆರೆ, ಹಾಸನ್ನು, ಹಾಸನದಿಂದ ಚನ್ನಪಟ್ಟಣ, ಬಾಗೂರು, ಹೆಗ್ಗಡಿಗೆರೆ, ಕಡೆಯಿಂದ ಚನ್ನಪಟ್ಟಣ, ಬಾಗೂರು, ಹೆಗ್ಗಡಿಗೆರೆ. ಫೋನ್ ನಂಬರು 9740 7960 6057.